ಅವನೋ ಒಬ್ಬ ಇದ್ನಂತ, ಅವನಿಗೆ ತುಂಬಿತ್ತು, ಆಯುಷ್ಯ ತುಂಬಿ ಬಂದಿತ್ತು. ಯಮಧರ್ಮರಾಜ ಬಂದ. ಬಂದು ಮನೆ ಕಟ್ಟಿ ಮೇಲೆ ಕುಂತಿದ್ದ. ನೋಡಪ್ಪ, ನಿಂದು ಆಯುಷ್ಯ ಮುಗ್ದದ, ಮುಗ್ದವ್ರದ್ದು ನಾನು ನಿಮ್ಮೂರಾಗ ಎಷ್ಟು ಮಂದಿ ಅದಾರ ಎಲ್ಲರದು ಲಿಸ್ಟ್ ತೊಗೊಂಡು ಬಂದಿ ನಾನು. ಆ ಲಿಸ್ಟ್ ಏನೈತಲ್ಲ ಅದರಾಗ ಮೊದಲನೇ ಹೆಸರು ನಿಂದದ, ಅದಕ್ಕೆ ನಿನ್ನಿಂದನ ಶುರು ನಂದು, ಅದಕ್ಕೆ ನೀನು ಬೇಗ ಬೇಗ ತಯಾರಾಗು ಅಂದ. ಇವ ಅಂದ, ಇವಂದು ಮದುವೆ ಆಗಿದ್ದಿಲ್ಲ, ಬೆರಿಕಿದ್ದಿವ ಹುಡುಗ. ಇವ ಅಂದ, ಬೇಗ ಬೇಗ ತಯಾರಾಗಂದ್ರೆ ನನ್ನ ಕರ್ಕೊಂಡೋಗಿ ಲಗ್ನ ಮಾಡ್ತೀನಿ ಅಂದಿವ. ಅವ ಅಂದ, ಯಮಧರ್ಮ, ಅಲ್ಲೋ ನಿಂದ ಆಯುಷ್ಯ ಮುಗ್ದದ, ಲಗ್ನ ಮಾಡೋದಲ್ಲ, ನಿಂದೇನು ಆಯುಷ್ಯ ಕೊಟ್ಟಿತ್ತು ಇಟ್ಟರೊಳಗೆ ನೀ ಮಾಡ್ಕೋಬೇಕಾಗಿತ್ತು. ಆದ್ರೆ ನಿಂದು ಭೂಮಂಡಲದ ಮ್ಯಾಗ ಏನು ಆಯುಷ್ಯ ಪಡ್ಕೊಂಡು ಬಂದಿದ್ದೆಲ್ಲ ಅದು ಎಲ್ಲ ತೀರಿ ಹೋಗ್ಯದ. ಇನ್ನು ಒಂದು ಕ್ಷಣ ಸಹಿತ ಈ ಭೂಮಂಡಲದ ಮ್ಯಾಲೆ ಇರಾಕ ನಿನಗೆ ಅರ್ಹತೆ ಇಲ್ಲ. ಅದಕ್ಕೆ ನಾನು ಯಮಧರ್ಮದಿನಿ, ನಡಿ ಹೋಗೋಣ ಅಂದ. ಅವಾಗ ತಿಳಿಸಿ ಹೇಳಿದ ಬಳಿಕ ಅವ ವಿಚಾರ ಮಾಡಿದ. ಅವ ಭಾಳ ಹುಷಾರಿದ್ದ ಮನುಷ್ಯ. ಅವ ಅಂದ, ಹಾಗಾದ್ರೆ ನೋಡು, ನಮ್ಮ ಹಿರಿಯರು ಒಂದು ಮಾತು ಹೇಳ್ಯಾರ, ಯಾರ ಮನೆಗೆ ಬರ್ತಾರಲ್ಲ, ಮನೆಗೆ ಬಂದವ್ರಿಗೆ ಹಂಗೆ ಕಳ್ಸಂಗಿಲ್ಲ. ಒಂದಿಷ್ಟು ಮೊದಲ ಉಣ್ಣಂತ ಹೇಳಬೇಕು, ಉಣ್ಣದೇ ಇದ್ರೆ ಕೊನೆಗೊಂದಿಷ್ಟು ನಾಷ್ಟನರ ಮಾಡ್ಕೊಂಡು ಹೋಗ್ರಿ ಅನ್ಬೇಕು, ಮತ್ತು ಇದನ್ನೂ ಮಾಡದೇ ಇದ್ರೆ ಟೀ ಕಾಫಿ ಇದನ್ನರ ಕುಡಿಸಿ ಕಳಿಸ್ಬೇಕು ಅಂತ ಹಿರಿಯರು ಹೇಳ್ಯಾರ. ಮತ್ತು ಅಲ್ಲಿದ್ದಾವ ಇಲ್ಲಿ ತನಕ ನನ್ನ ಮನೆ ಬಾಗಲಕ್ಕೆ ಬಂದಿ ಅಂದ ಬಳಿಕ ಹಂಗೆ ಕಳ್ಸಾಕ ನಂದು ಮನಸ್ಸಿಲ್ಲ, ದಯವಿಟ್ಟು ತಾವು ಒಳಗೆ ಬರ್ಬೇಕು, ಸ್ವಲ್ಪ ಸಮಯ ಕೂಡ್ಬೇಕು. ಅದಕ್ಕೆ ನೀವು ಊಟ ಅಂದ್ರೆ ಊಟ ಮಾಡಿಸ್ತೀನಿ, ನಾಷ್ಟ ಅಂದ್ರೆ ನಾಷ್ಟ ಮಾಡಿಸ್ತೀನಿ, ಅಥವಾ ಇದು ಯಾವುದೂ ಬ್ಯಾಡ ಅಂದ್ರೆ ಕೊನೆಗೆ ಒಂದು ಕಪ್ಪು ಟೀನರ ಮಾಡಿ ಕೊಡ್ತೀನಿ, ಇಬ್ಬರೂ ಕೂಡಿ ಕುಂತು ಕುಡಿಯೋಣ, ಆ ಬಳಿಕ ನೀ ಎಲ್ಲಿ ಕರಿತಿ ಅಲ್ಲಿಗೆ ಬರ್ತೀನಿ, ನಾ ತಯಾರದೀನಿ ಅಂತ ಇಟ್ಟು ಹೇಳಿ ಒಳಗೆ ಕರೆದ. ಕಂಬಳಿ ಗದ್ದಿಗೆ ಹಾಸಿದ್ದ, ಅದ್ರ ಮ್ಯಾಲೆ ಕೂಡಿಸಿದ ಯಮಧರ್ಮರಾಜನ ಕೂಡಿಸಿ, ಹಾಗಾದ್ರೆ ಲಿಸ್ಟಿನೊಳಗೆ ನಮ್ಮೂರವರು ಎಷ್ಟು ಜನ ಅದರ ಕೊಡು ಇಲ್ಲಿ ಅಂದ. ಲಿಸ್ಟ್ ತೊಗೊಂಡು ನೋಡಿದ, ಮೊದಲನೇ ಹೆಸರು ಇವಂದಿತ್ತು. ಎದೆ ಒಡೆದಂಗಾಗಿ ಅವಂದು, ನಿನ್ನ ಲಿಸ್ಟ್ ನಿನ್ನಂತೆ ಇರಲಿ ಅಂತ ಹೊಳ್ಳಿ ಕೊಟ್ಟ. ಹಾಗಾದ್ರೆ ನಾನು ನಿನಗೊಂದಿಷ್ಟು ಚಹಾ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಒಳಗೆ ಹೋದ. ಒಳಗೆ ವಿಚಾರ ಹೊಳೆ ಹಾಕತ್ತಿದು, ಇನ್ನೂ ಮದುವೆ ಆಗಿಲ್ಲ, ಇನ್ನೂ ಏನೂ ಆಗಿಲ್ಲ, ಹೋಗಿಲ್ಲ, ಇಟ್ಟದವ್ಡು ಇವತ್ತು ತೊಗೊಂಡು ಹೋಗಾಕ ಬಂದಾನಂದ್ರೆ ನಾ ಯಾಕೆ ಹೋಗಲಿ ಅಂತವ, ನಾ ಯಾಕೆ ಹೋಗ್ಬೇಕು, ಮಾಡ್ಬೇಕು ಇವನಿಗೆ ಮಜಾ ಅಂತ ತಿಳ್ಕೊಂಡು ಮೊದಲ ಮನುಷ್ಯ ಇವ ಏನು ಮಾಡಿದ ಗೊತ್ತೈತನ, ಚಹಾ ಕಾಸು ಕೊಡ್ತೀನಿ ಅಂದಿದ್ನಲ್ಲ, ಆ ಚಾದಾಗ ಒಂದು 5 ನಿದ್ದೆ ಗುಳಿಗೆ ಹಾಕಿದ.
ಯಾರಿಗೆ? ಯಮಧರ್ಮರಾಜ. ಇದು ಪಾಪ ಪಡಸಲ್ಯಾಗ ಹೊರಗೆ ಕುಂತೈತಿ, ಇವ ಅಡಿಗೆ ಮನ್ಯಾಗ ಕಾಸು ಕೊಡಕತ್ತೇನ, ಒಳಗೆ ನಿದ್ದೆ ಗುಳಿಗೆ ಹಾಕಿದ್ದು ಇವಂಗೆ ಹೆಂಗೆ ಗೊತ್ತಾಗ್ತದೆ? ಒಂದು 5 ನಿದ್ದೆ ಗುಳಿಗೆ ಹಾಕಿ ಮಸ್ತಾಗಿ ಬೆರೆಸಿ ಶಿಸ್ತಾಗಿ ತಗೊಂಡು ಬಂದು ಕೊಟ್ಟ. ಕೊಟ್ಟು ಕುಡಿ ಅಂತ ಹೇಳಿದ. ಕುಡಿಲೇನು ಅಂದ. ಮತ್ತು ಕುಡಿಯಾಕ ತಂದು ಕೊಟ್ಟಿನಿ ಅಂದವ. ಅವ ಪಾಪ ನಿನಗ ಅಂದ, ನಂದು ಒಂದು ಕಪ್ ಐತೆ ಅಂತ ಇವ ತಂದು ಬ್ಯಾರೆ ಕಾಸ್ಕೊಂಡು ಬಂದಿದ್ದ. ಇಬ್ಬರು ಎದರ ಬದರ ಕೂತು ಕುಡಿದ್ರು. ಇದು ಪಾಪ ಕುಡಿತು, ನಿದ್ದೆ ಗುಳಿಗೆ ಹಾಕಿದ್ದು ಗೊತ್ತಿರಲಿಲ್ಲ. ಯಾಕ ಇದು ಕಾಯಂ ಬರ್ಕೋತ ಹೋಗ್ಕೋತ ಇದ್ರ ಗೊತ್ತಾಕಿತ್ತು, ಇದು ಯಾವಾಗಾರ ಒಮ್ಮೆ ಅಪರೂಪಕ್ಕೆ ಬರ್ತದ, ಅದಕ್ಕೆ ನಿದ್ದೆ ಗುಳಿಗೆ ಹಾಕಿದ್ದು ಗೊತ್ತಾಗಲಿಲ್ಲ. ಕುಡಿತನ ಕುಡಿತು ಯಮಧರ್ಮರಾಜ ಹೆಂಗೆ ಕುಡ್ದಿತ್ತು ಹಂಗೆ ಮಲಗಿ ಬಿಡ್ತು. ಹೆಂಗೋ ಕಂಬಳಿನ ಹಾಸಿದ್ನಲ್ಲವ, ಅಲ್ಲೇ ಮಲಗಿತು. ಅವನ ಕೈಯಾಗ ಏನು ಲಿಸ್ಟ್ ಇತ್ತಲ್ಲ ಅದನ್ನು ಕಸ್ಕೊಂಡು ಬಡ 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 ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಒಂದು 50 ರೂಪಾಯಿ ಕೊಟ್ಟು ಮ್ಯಾಗಿನ ಹೆಸರು ಕೆಳಗೆ ಬರ್ರಿಯಪ್ಪ ಅಂತ ಹೇಳಿ ಬರಸ್ಕೊಂಡು ಬಂದು ಇದು ಮಲ್ಕೊಂಡಿತ್ತಲ್ಲ ಮತ್ತೆ ತೊಗೊಂಡು ಬಂದು ಅದ್ರ ಕೈಯಾಗ ಇಟ್ಟಿವ. ಯಾರ ಕೈಯಾಗ? ಯಮಧರ್ಮರಾಜನ ಕೈಯಾಗ ಇಟ್ಟ ಲಿಸ್ಟ್ ಇದು. ಮತ್ತು ನಿದ್ದೆ ಗುಳಿಗೆ ಪವರ್ ಎಲ್ಲಿ ತನಕ ಇತ್ತು ಅಲ್ಲಿ ತನಕ ನಿದ್ದೆ ಹತ್ತಿತ್ತು ಅವನಿಗೆ. ಆ ಬಳಿಕ ಅದ್ರದ್ದು ಎಲ್ಲ ಅಂಶ ತೀರಿ ಹೋದ ಬಳಿಕ ಸ್ವಲ್ಪ ಪ್ರಜ್ಞೆ ಬಂತು, ಎಚ್ಚರಾಯಿತು. ಹಿಂಗೆ ಕಣ್ಣು ಉಜ್ಜಿಕೊಂಡು ಮತ್ತು ಅವನದು ಲಿಸ್ಟ್ ಭಾಳ ಮುಖ್ಯ ಪ್ರಮುಖದು. ಅದಕ್ಕೆ ಅವ ಮೊದಲು ನನ್ನ ಲಿಸ್ಟ್ ಎಲ್ಲೈತೆ ಅಂತ ಗಾಬರಿಸಿ ಆಶ್ಚರ್ಯಪಟ್ಟು ನೋಡಿದ. ಇವ ಅಂದ, ಅಲ್ಲೇ ನಿನ್ನ ಕೈಯಾಗ ಐತೆ ನೋಡಂದಿವ ಅಂದ. ಅದನ್ನು ನೋಡಿದ. ನೋಡಿದ ಬಳಿಕ ಇವ ಅಂದ, ನೋಡಪ್ಪ ಚಹಾ ಕುಡ್ದಿ, ವಿಶ್ರಾಂತಿ ಮಾಡಿದಿ, ಇನ್ನೇನೈತ್ ನಡಿ ಹೋಗೋಣ ಅಂದಿವ. ಅವಾಗ ಅವ ಅಂದ, ನೋಡಪ್ಪ ಅತಿಥಿ ದೇವೋಭವ ಅಂತ ತಿಳ್ಕೊಂಡು ಇನ್ನೂ ತನಕ ಜಗತ್ತಿನೊಳಗೆ ಒಬ್ಬರೂ ನನಗೆ ಆದರ ಆತಿಥ್ಯ ಮಾಡಿಲ್ಲ, ಕರೆದು ಚಹಾ ಕುಡಿಸಿಲ್ಲ, ಊಟ ಮಾಡಂತ ಹೇಳಿಲ್ಲ, ನಾಷ್ಟ ಮಾಡಂತ ಹೇಳಿಲ್ಲ. ಅಂತ ಇಡೀ ಜಗತ್ತಿನೊಳಗೆ ಅಪರೂಪದ ವ್ಯಕ್ತಿ ಅಂದ್ರೆ ನೀನ. ಇಷ್ಟು ಆದರ ಆತಿಥ್ಯ, ಇಷ್ಟು ಪ್ರೇಮದಿಂದ ಒಳಗೆ ಕರೆದು ಕರಿ ಕಂಬಳಿ ಗದ್ದಿಗೆ ಹಾಸಿ ಕೂಡಿಸಿ ಚಹಾ ಕುಡಿಸಿ ಅಂದ್ರೆ ನಿನ್ನ ಮಾತ್ರ ನಾ ಕರ್ಕೊಂಡು ಹೋಗೋದಲ್ಲ, ನಿನಗೆ ಏನು ಮಾಡ್ತೀನಿ, ಮಾಪು ಮಾಡ್ತೀನಿ ನಿನಗೆ. ಅದಕ್ಕೆ ನಿಂದೇನು ಮ್ಯಾಗ ಐತಲ್ಲ ಲಿಸ್ಟ್ನ್ಯಾಗ ಹೆಸರು, ನಾನು ಮ್ಯಾಗಿದ್ದ ಬರೋದಿಲ್ಲಪ್ಪ, ನಿನ್ನ ಬಿಟ್ಟು ಬಿಡ್ತೀನಿ, ನಿನ್ನ ಬಿಟ್ಟು ಬಿಡ್ತೀನಿ, ನಾನು ಕೆಳಗಿದ್ದ ಬರ್ತೀನಿ.
ಮತ್ತು ಕೆಳಗೆ ಬರ್ಕೊಂಡವ್ರು ಯಾರು? ಇವನ ಅಲ್ಲ ಬರ್ಕೊಂಡವ. ಮತ್ತು ಯಾರು ಬರ್ದಾರ ಏನು ಬ್ಯಾಡ ಅದವ್ರು? ಯಾರೂ ಬರ್ದಿಲ್ಲ. ತಾನ ತಗೊಂಡೋಗಿ 50 ರೂಪಾಯಿ ಕೊಟ್ಟು ಬರ್ಕೊಂಡು ಬಂದಾನ. ಅದಕ್ಕೆ ಕೆಳಗಿದ್ದ ಬರ್ತೀನಿ ಅಂದ. ಇವ ಅವ ಕೆಳಗಿದ್ದ ಬರ್ತೀನಿ ಅಂದ ಕೂಡಲೇ ಇವ ಹೋಗೇ ಬಿಟ್ಟಿದ್ದ. ಅಂದ್ರೆ ಹಾರ್ಟ್ ಫೇಲ್ ಆಗಿ ಹೋಗೇ ಬಿಟ್ಟಿದ್ದ. ಹೇಳುವ ಉದ್ದೇಶ ಏನು? ಯಾರ ಕಡೆಯಿಂದನೂ ಸಾವನ್ನು ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ.